ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, ನಾವ್ ಇವತ್ತ ಫೈನಲಿ 6 ದಿನ ಆದ್ಬಕ ಅಯೋಧ್ಯೆ ಬಿಟ್ಟು ಹೊಂಟಿವ್ರಿ. ಈಗ ಲಗೇಜ್ ಎಲ್ಲ ಪ್ಯಾಕ್ ಆಗ್ಯದ. ಈಗ ಹೊಂಟಿರೋದು ನಾವು ಮಥುರಾಕ ಪ್ರೇಮಾನಂದ ಮಹಾರಾಜರಿಗೆ ಮೀಟ್ ಆಲಕ್ಕ ಹೋಗಮ್ರಿ. ಅದಕ್ಕ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ನಮ್ಮ ಪ್ರಯಾಣವನ್ನ ಶುರು ಮಾಡೋಣ ಬರ್ರಿ. ಲಗೇಜ್ ಅಂತೂ ಪ್ಯಾಕ್ ಆಗ್ಯದ, ಈಗ ಸೈಕಲ್ ಹಾಕಿ ಹೋಗುದ. ಅಂಬಾರಿ I am coming. ಭಾಳ ದಿನ ರೆಸ್ಟ್ ಐತೆ ಅದಕ್ಕೂ ಕೊಟ್ಟು. ಜೀವಿಗಳೇ, ಫೈನಲಿ ನಾವು ಇವತ್ತ ಅಯೋಧ್ಯೆ ಬಿಟ್ಟು ಬೃಂದಾವನ್ ಕಡೆ ಜರ್ನಿಯನ್ನ ಸ್ಟಾರ್ಟ್ ಮಾಡಾಕತ್ತೀವಿ. ಇಲ್ಲೇ ನೋಡ್ರಿ, ಇದೇ ಗೇಟ್ ರಾಮ ಮಂದಿರಕ್ಕೆ ಹೋಗೋದು. ಈಗ ಇಲ್ಲಿದಿಂತ ನಾವು ಬೃಂದಾವನ್ಕ ಪ್ರೇಮಾನಂದ್ ಮಹಾರಾಜರಿಗೆ ಹಂಗ ನಮ್ಮ ಬಾಸ್ ಶ್ರೀಕೃಷ್ಣಗ್ ಮೀಟ್ ಆಗಕ್ ಹೊಂಟೀವ್ರಿ ಬೃಂದಾವನ್ಕ. ಜೈ ಶ್ರೀರಾಮ್, ನಿಮ್ಮ ಆಶೀರ್ವಾದ ಈ CM L ಇರ್ಲಿ ಅಂತ ನಮ್ಮ ಜರ್ನಿಯನ್ನ ಕಂಟಿನ್ಯೂ ಮಾಡೋಣ ಬರ್ರಿ ಈಗ. ಚಲೋ, ಜೈ ಶ್ರೀ. ನಂಗೆ ನಿನ್ನೆ ನೈಟ ಮತ್ತು BP low ಆಗೈತ್ರಿ, ಅಂದ್ರೆ ಫುಲ್ ವೀಕ್ ಆಗ್ಯದ ಮನುಷ್ಯ, ಏನೂ ಇಲ್ಲ, ಊಟ ಹೊಂಟಿಲ್ಲ, ಏನೂ ಇಲ್ಲ. ಅದಕ್ಕೆ ನಿನ್ನೆ ಡಾಕ್ಟ್ರ್ ಹೇಳಿದ್ರೆ 2 ದಿನ ಬೆಡ್ ರೆಸ್ಟ್ ತಗೋರಿ, ಇಲ್ಲಿಕಂದ್ರೆ ಇದು ಆಗ್ತದ ಸುಮ್ಮನೆ ಪ್ರಾಬ್ಲಮ್, ಆಮೇಲೆ ಜರ್ನಿ ಮಾಡ್ರಿ ಅಂದಿದ್ರೆ. ನಾನು ಆದರೂ ಜರ್ನಿಯನ್ನು ಕಂಟಿನ್ಯೂ ಮಾಡೇನಿ ರೀ. ಅದು ಮತ್ತೆ ಈಗ ತ್ರಾಸ ಆಲತ್ತವ, ಕಣ್ಣಾಗ ನೀರು ಬರಾಕತ್ತಾವ್ರಿ. ಯವ್ವ ಆಗ್ತಿಲ್ಲ, ಆದರೂ ನಾನು ಹೋಗ್ಲೇಬೇಕು. ಯಾಕಂದ್ರೆ ಒಂದನ್ನ ಪಡ್ಕೋಬೇಕಂದ್ರೆ ಒಂದೊಂದು ಕಳ್ಕೊಬೇಕಂತಾರಲ್ಲ, ನನಗೆ ಒಂದು ಪಡ್ಕೊಳ್ಳೋದದ, ಅದಕ್ಕೆ ಇದು ಮಾಡತ್ತೀನಿ. ಜೈ ಶ್ರೀರಾಮ್. ಏನಾತ ಅಲ್ಲ, ಯಾರೋ ಹೇಳಿದ್ರು ORS ಮತ್ತು ಎಳ್ನೀರ ಮಿಕ್ಸ್ ಮಾಡಿಕೊಡ್ರಿ, BPಗೆ ಚಲೋ ಅದಂತ, ಅದ ಮಿಕ್ಸ್ ಮಾಡಿ ಕುಡಿಯಾಕತ್ತೀನಿ ನೋಡ್ರಿ. ಸಿಕ್ಕಾಪಟ್ಟೆ BP low ಆಗಿಬಿಟ್ಟು ಮುಂದೆ ಎನರ್ಜಿನೇ ಇಲ್ಲಾರ್ದಂಗೆ ಆಗ್ಬಿಟ್ಟದ. ಇವತ್ತಿನ ಬ್ಲಾಗ್ ಹೆಂಗೆ ಇರ್ತದ ನೋಡ್ರಿ ಹಣೆ ಬಾದ. ಶಿವ ಅಲ್ಲಿ ಬಾಳಿಕೆ ಏನೇನೋ ಕುಡ್ದು ಕುಡ್ದು ಇಟ್ಟಿವ್ರಿ ಇಲ್ಲಿ. ಚಲೋ ಗಾಯ್ಸ್, ಏನಾಗ್ತದ ನೋಡು. ಈಗ 1:30 ಆಗ್ಯದ್ರಿ, ಇನ್ನ ಜರ್ನಿ ಕಂಟಿನ್ಯೂ ಮಾಡ್ಬೇಕು. ಹೋಗಮ್ರಿ, ಹೇಳಕ ಆಗತ್ತಿಲ್ಲ ನನಗೆ ಹಣೆ ಬರ್ಕ. ಈಗ ಸಿಕ್ಕಾಪಟ್ಟೆ ಬಿಸಿಲದ್ರಿಪ್ಪ, ಉಲ್ಟಾ ಚಕ್ರ ಬಂದಂಗ ಆಲತ್ತ. ಎಲ್ಲ ರೆಸ್ಟ್ ಮಾಡ್ಬೇಕಂದ್ರೆ ಜಾಗ ಸಿಗತ್ತಿಲ್ಲ ಇಲ್ಲಿ. ಕಣ್ಣ ತನ್ನಿಂದ ತಾನೇ ಮುಚ್ಚಾಗತ್ತವ್ರಿ, ಎಲ್ಲರೂ ಹೋಗಿ ಬೀಳ್ತೀವಿ ಅನ್ಸಾಗತ್ತ. ಎಲ್ಲರೂ ಹೋಗಿ 1 ತಾಸು 2 ತಾಸು ಮಕ್ಕೋಬೇಕ್ರಿ ಈಗ. ಅವ್ವ ಎದಕ್ ಬೇಕಪ್ಪ ಸೇಮ್ ಅನ್ಸತ್ರಿ ಒಂದೊಂದ್ಸಲ, ಆದ್ರೂ ಅನ್ಕೊಂಡಿದ್ ಆಗ್ಬೇಕ್ರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ರಾಧೆ ರಾಧೆ. ನಡ್ರಿ, ಏನಾತ ಜೀವಿಗಳ ಇಲ್ಲಿ ರೆಸ್ಟ್ ಮಾಡ್ಬೇಕಂದ್ವಿ, ಒಬ್ರು ಮನುಷ್ಯರ ಇದ್ದಿಲ್ಲ, ಅದಕ್ಕ ಮುಚ್ಕೊಂಡ್ ಹೋಗಮ್ರಿ. ಮೊನ್ನೆ ಕಳ್ತನ ಆದಂಗ ಆಯ್ತಂದ್ರೆ ಏನ್ ಮಾಡೋದ್ರಿಪ್ಪ, ಒಬ್ನ ಅದೇನ್ ಮೊದ್ಲೇ ವಂಶೋದ್ಧಾರಕ. ಅಯೋಧ್ಯದಾಗ ಇದು ದಿಂಬ್ ಕೊಟ್ಟಿದ್ರ ಈಗ ಮಕ್ಕಳಕ್ ಹೆಲ್ಪ್ ಆಗ್ತದ ನೋಡ್ರಿ ಎಲ್ಲರೂ. ಈಗ thank you bro ಅಂತ ಹೇಳಾಕತ್ತಿದ್ದೀನಿ ರೀ ಅವ್ರಿಗೆ. ಅವ್ರು ನೋಡಿದ್ರಂದ್ರ thank you bro. ಈಗ ಹಾಕೊಂಡ್ ಮಕ್ಳಮ್ರಿ. ಈಗಂತೂ 1-2 ತಾಸಂತೂ ಇಡಲ್ಲ ನಾ ಮಕ್ಕೊಂಡೇನಂದ್ರ, ಅಷ್ಟು ಸುಸ್ತಾಗಿ ಬಿಟ್ಟದ. ಇವತ್ತಿನ ದಿನ ಮಾತ್ರ ನರಕ ನರಕ ಆಗ್ಯದ್ರಿ ನನಗೆ. ಯಾಕಂದ್ರ ಜರ್ನಿನೂ ಆಗ್ತಿಲ್ಲ, ಈ ಕಡೆ ಊಟನೂ ಮಾಡಕ್ ಆಗ್ತಿಲ್ಲ, ಈ ಕಡೆ ಇದು ರೆಸ್ಟು ಮಾಡಕ್ ಆಗ್ತಿಲ್ಲ. ಯವ್ವಾ ಭಾಳ ತ್ರಾಸ ಆಗ್ತದ್ರಿ ಇವತ್ತು. ಊಟನೂ ಹೊಂಟಿಲ್ಲ. ಊಟ ಮಾಡ್ಬೇಕಂದ್ರ ಎನರ್ಜಿ ಎಲ್ಲಿಂದ ಬರ್ತದ್ರಿ ಶಿವ. ಬರ್ರಿ ಊಟ ಮಾಡಮ್ಮ. ಏನೇನದೋ ಏನ್ ಅನ್ಸುತ್ತೆ, ಒಂದು ಹೊಟ್ಟೆ ತುಂಬಲಾಗ್ಯದ, ಸುಮ್ ಊಟ ಮಾಡೋದ್ ನಡ್ದೈತಿ. ಏನೂ ಹೊಂಟಿಲ್ಲ, ಹೊಟ್ಟೆ ತುಂಬಾ ಸಲ ಊಟ ಮಾಡ್ದಂಗ್ರಿ. ಒಂದ್ ಟೈಮ್ದಾಗ ನಾವ್ ಊಟದ ಮೇಲೆ ಇಟ್ಟು ಸೊಕ್ ತೋರಿಸ್ತಿದ್ದಿಲ್ಲ. ದಮನ್ ರೊಟ್ಟಿ ಹೋಗಲ್ಲ, ನಮ್ಮ ಅವ್ವ ಕಾಡದ ಕಾಡದು ತೆಳ್ಳನವೇ ಬೇಕು. ಇಲ್ಲಿ ಅವು ಏನೂ ಸಿಗಲ್ಲ. ಊಟ ಮಾಡಿ ನಾವು ಜರ್ನಿ ಏನೋ ಕಂಟಿನ್ಯೂ ಮಾಡ್ಬೇಕಂದಿವಿ. ಮಳೆ ರಾಯನ ಅಬ್ಬರ ಚಾಲೂ ಆಗ್ಬಿಟ್ಟದ ನೋಡ್ರಿ. ಸಿಕ್ಕಾಪಟ್ಟೆ ಜೋರ್ ಬರ್ಲತ್ತ ಮಳಿ. ಬರ್ಬೇಕ್ ಬರ್ಬೇಕ್ ಮಳಿ ಬರ್ಬೇಕ್. ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ಲ ಚಂತನ, ಅದಕ್ಕೆ ಈ ನಮ್ನೆ ಮಳಿ ಹೊಡ್ಲಿತ್ತದ. ಹೀಟರ್ ಕಮ್ಮಿ ಆಗ್ತದ ಬಿಡ್ರಿಪ್ಪ. ಆದಷ್ಟು ಬೇಗ ನಾವ್ ಎಲ್ಲಾರು ಹೋಗಿ ರೂಮ್ ಹಿಡಿಬೇಕ್ರಿ. ಯಾಕಂದ್ರ ಈ ಸೈಡ್ ಸ್ವಲ್ಪ ಏರಿಯಾ ಸರಿ ಇಲ್ಲತ್ತ. ಸೊ ಅದಕ್ಕ ರೂಮ್ ಹಿಡಿಬೇಕು. ರೂಮ್ ಹಿಡ್ದು ನೆಕ್ಸ್ಟ್ ವಿಡಿಯೋ ನೋಡೋಣ. ನೆಕ್ಸ್ಟ್ ಏನೇನಾತ ಮಳಿ ನಿಂದಿರ್ಲಿ ಮೊದ್ಲ, ಮಳಿ ನಿಂದ್ರತ್ತ ಇಲ್ಲೇ ನಿಂತು. ಮಳೆ ರಾಯನ ಅಬ್ಬರ ಹೆಚ್ಚಾಗತ್ತದ ಕರೆ ಕಮ್ಮಿ ಆಗಲಾಗ್ಯದ್ರಿ. ಮಳೆ ನೋಡ್ರಿ ನೀರ್ ಹೆಂಗ್ ಹರ್ಕೊಂಡ್ ಹೊಂಟಾವ ಇಲ್ಲಿ. ಅಲ್ಲ ನಾ ಎಟ್ ಮಾತಾಡತ್ತೀನಿ ಅದ್ರ ಡಬಲ್ ಮಳಿ ಬರತ್ತ. ಇವತ್ತಂತೂ ಸಿಕ್ಕಾಪಟ್ಟೆ ಬಿಸಿಲ, ಅದ್ರಾಗ ಸಿಕ್ಕಾಪಟ್ಟೆ ಮಳಿ. ನಡ್ಬಾರ್ಕ್ CM ಹೆಂಗ ತಾಳ್ತದ್ರಿ ಬಾಡಿ ಕಂಟ್ರೋಲ್ದಾಗೆ ಇಲ್ಲಂದ್ರ. ಎಲ್ಲಾ ಕ್ಲೈಮೇಟಿಗೆ ಸೆಟ್ ಆಗಕ್ ಆಗಲ್ರಿ ಒಂದೇ ಟೈಮಿಗೆ. ಅದಕ್ಕ ಈಗ ನೀಗಲಾರ್ಬಿಟ್ಟ ಕೂತೀನಿ ನೋಡ್ರಿ. ಜರ್ನಿನೇ ನೀಗಲ್ಲ ಅನ್ಸ್ತದ್ರಿ ನೋಡ್ರಿ. ಮಳಿ ಇರ್ಲಿ, ಮಳಿ ಅಂತೂ ನಿಂದ್ರಾಕ್ ತಯಾರಿಲ್ರಿ, ಸಣ್ಣ ಆಗ್ಯದ. ಅದಕ್ಕ ರೇನ್ಕೋಟ್ ಹಾಕೊಂಡು ಜರ್ನಿಯನ್ನ ಸ್ಟಾರ್ಟ್ ಮಾಡಮ್ರಿ. ಎಲ್ಲಾರು ಸ್ಟೇ ಮಾಡಮ್ ಹೋಗಿ ಅಂತ ಅನ್ಕೊಂಡ್ ಹೊಂಟಿವಿ ಈಗ. ನೋಡ್ರಿ ನೋಡಮ್. ರೇನ್ಕೋಟ್ ಹಾಕೊಂಡು ನಾವು ರೇನ್ದಾಗ ಹೊಂಟಿವ್ರಿ. ನೋಡ್ಬೋದು ಕ್ಲೈಮೇಟ್ ಹೇಗಂದತ್ತ. ಇನ್ನ ಜಿಟಿ ಜಿಟಿ ಮಳಿ ಹನಿ ಬರಾಕತ್ತದ್ರಿ. ಹೊಂಟಿವಿ. CM ಅನ್ಸಾಕತ್ತದ್ರಿ ಈಗ. ಇಷ್ಟು ದಿನದಾಗ ಇವತ್ ಬ್ಯಾಸರ ಆಗಕತ್ತದ್ರಿ. ಯಾಕಂದ್ರ ಸ್ವಲ್ಪ ಆರಾಮಿಲ್ಲಲ್ರಿ. ಆ ಅಜ್ಜರಿಗೆ ನೋಡ್ರಿ ಕಲಿಯೋ CM ಅನ್ಸಾಕತ್ತದ್ರಿ. ಚಲೋ, ಜೈ ಶ್ರೀರಾಮ್, ಜೈ ಶ್ರೀ ಕೃಷ್ಣ, ರಾಧೆ ರಾಧೆ. ಎಲ್ಲರೂ ನೆನ್ಸ್ಕೊಂಡು ಹೋಗತ್ರಿ ಒಟ್ಟ. ಮಳಿ ಅಂತೂ ನಿಂದ್ರ ಬಲ್ತಿದ್ದು, ಸಣ್ಣಾಗಿ ಬರಾಕತ್ತ ಜಿಟಿ ಜಿಟಿ. ಆದಷ್ಟು ಬೇಗ ಹುಡ್ಕ್ಯಾಡ್ಬೇಕ್ರಿ ಸ್ಟೇ ಏನ ನಾವು, ಎಂತರ ಆಗಲ್ಲ. ಜೀವಿಗಳೇ, ನಾವ್ ಇವತ್ತು ಎಂಥ ಒಂದು ಜಾಗದಾಗ ಮಕ್ಕೋತೀವಿ ಅಂತ ನೋಡಕ್ ಇಷ್ಟಪಡ್ತೀರಾ? ಎಂತ ಎಂತ ಕಾಲ್ ಬತ್ರಿ. ಇಂಥ ಜಾಗದಾಗ ಇವತ್ತು ಮಕ್ಕೋಬೇಕು, ಇಲ್ಲೇ ಇರ್ಬೇಕು, ಸ್ಟೇ ಆಗ್ಬೇಕು. ನೆಟ್ವರ್ಕ್ ಇಲ್ಲ, ಯಾಕಂದ್ರೆ ಇಲ್ಲಿ ಒಂದು ಹೋಟೆಲು ಇಲ್ಲ, ಪೆಟ್ರೋಲ್ ಪಂಪು ಇಲ್ಲ. ಸಿಕ್ಕಾಪಟ್ಟೆ ಮಳೆ ಬರಾಕತ್ತದ. ಒಂದ್ ಡಾಬಾದಾಗ ನಿಂತೀವಿ. ನೋಡಮ್ ಕ್ಯಾ ಹೋತಾ ಹಾಗೆ.
ಆಗೋದೆಲ್ಲ ಒಳ್ಳೇದಕ್ಕೆ. ಅಲ್ಲ, ಈ ನಮ್ನಿ ಫುಲ್ ರೋಡಿನ ಮ್ಯಾಗ ಬಂದ್ ನಿಂತೇನ್ರಿ ನಾನು. ನೆಟ್ವರ್ಕ ಬರತ್ತಿಲ್ಲ, ಪೋಸ್ಟ್ ಆಗತ್ತಿಲ್ಲ, ಸಾಕಾಗ್ಬಿಟ್ಟದ ನೆಟ್ವರ್ಕ ಇಲ್ಲಿ. ಯವ್ವ ಕ್ಯಾಕರೆ ಕ್ಯಾಕರೆ, ಇವತ್ತು ಬರೇ ಯವ್ವ ಯಪ್ಪ ಅನ್ನೋದೇ ಆಗ್ಯದ್ರಿ. ನಾಳೆಯಿಂದರೇ ನಕ್ಕೋತಿರ್ತೀವಿ ಇಲ್ಲಿ, ಯಾರಿಗ್ ಗೊತ್ತ್ರಿ? ಯಾಕಂದ್ರ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ ಇವತ್ತು. ಜೀವಿಗಳೇ, ಊಟ ಮಾಡಂಬರ್ರಿ ಈಗ. ಊಟ ಏನಪ್ಪಾ ಅಂತಂದ್ರ ಇದು ನೋಡ್ರಿ, ರೈಸ್ ಇದು. ಇದು ರೊಟ್ಟಿ ಹೊಂಟಿಲತ್ತ ಬರೀ ರೈಸ್ ತಿನ್ನೋದು ನಡ್ದದ್ರಿ. ಏನ್ ಮಾಡೋದು? ಆಗೋದೆಲ್ಲ ಒಳ್ಳೇದಕ್ಕೆ. ಊಟ ಮಾಡಮ್ರಿ. ಊಟ ಮಾಡಿ ಫಸ್ಟ್ ಕ್ಲಾಸ್ ಮಕ್ಕೊಳಮು. ಮುಂಜಾನೆ ಎದ್ದು ಜರ್ನಿ ಸ್ಟಾರ್ಟ್ ಮಾಡಮು. ಜೀವಿಗಳೇ, ನಾವು ಮಕ್ಕೊಳ್ಳೋದು ಇದೇ ಬೆಡ್ ಮೇಲೆ ಈಗ. ಡಾಬಾದಾಗ ಜಾಗ ಕೊಟ್ರ ಹಂಗ ಟ್ಯಾಬ್ಲೆಟ್ ತಗೋಬೇಕು ನೋಡ್ರಿ. ಈಗ ಟ್ಯಾಬ್ಲೆಟ್ ಅದಾವ. ಆರಾಮ್ ಯಾವಾಗ ಆತ ಯಾರಿಗ್ ಗೊತ್ತು ಶಿವ. ನೋಡ್ರಿ ಜೀವಿಗಳ, ನಾಳೆ ಸಿಗುಮ ಅಂತ ಹೇಳ್ತಾ ಸಿಕ್ಕಾಪಟ್ಟೆ ಮಿಕ್ಕಿದಂಗೆ ಆಗ್ಬಿಟ್ಟದ, ಮಕ್ಕೊಳಮ್ರಿ. ವಿಡಿಯೋ ಫುಲ್ ನೋಡಿದವರಿಗೆ thank you so much ಹೇಳ್ತಾ, ಜೈ ಶ್ರೀರಾಮ್, ರಾಧೆ ರಾಧೆ, ನಾಳೆ ಸಿಗುಮ್ರಿ.